ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ P K L auction related ಕೆಲವು ತುಂಬ ದೊಡ್ಡ ಅಪ್ಡೇಟ್ಸ್ ಅನ್ನು ಕೊಡುತ್ತೇನೆ. ಅಂದರೆ ಮೂವತ್ತೊಂದು ಮೇಗೆ ನಮಗೆ ಯಾವೆಲ್ಲ ದೊಡ್ಡ ದೊಡ್ಡ ಆಟಗಾರರು ಆಕ್ಷನ್ ಟೇಬಲ್ ಅಲ್ಲಿ ನೋಡಲಿಕ್ಕೆ ಸಿಗುತ್ತಾರೆ, ಹಾಗೇನೆ ನಮ್ಮ ಬೆಂಗಳೂರು ಬುಲ್ಸ್ ರಿಲೇಟೆಡ್ ಕೂಡ ಕೆಲವು ಅಪ್ಡೇಟ್ಸ್ಗಳನ್ನು ಕೊಡುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಹಾಗಾದರೆ ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾವಿಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಬಗ್ಗೆ ಮಾತಾಡೋದಾದರೆ, ನಮ್ಮ ಬೆಂಗಳೂರು ಬಳಿ ಈಗಾಗಲೇ ಆಕ್ಷನ್ಗೆ ನಾಲ್ಕು ಪಾಯಿಂಟ್ ಒಂದು ಎರಡು ಕೋಟಿಯ ಒಂದು ಬಜೆಟ್ ಇದೆ. ಮತ್ತೆ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಕ್ವಾಡಲ್ಲಿ ಈಗಾಗಲೇ ಟೋಟಲ್ ಎಂಟು ಆಟಗಾರರಿದ್ದು, ಇನ್ನು ಆಕ್ಷನಲ್ಲಿ ನಮಗೆ ಮಿನಿಮಮ್ ಹತ್ತು ಆಟಗಾರ ಅಗತ್ಯವಿದೆ. ಹಾಗೆಯೇ ನಮ್ಮ ಬಳಿಯಲ್ಲಿ ಮೂರು ಎಫ್ ಬಿ ಎಂ ಕಾರ್ಡ್ ಉಳಿದಿದ್ದು, ಆಕ್ಷನ್ಗೆ ಬೆಂಗಳೂರು ಯಾರ ಮೇಲೆ ಎಫ್ ಬಿ ಎಂ ಕಾರ್ಡನ್ನು ಯೂಸ್ ಮಾಡುತ್ತೆ ಅಂತ ನೋಡಬೇಕು. ನಂತರ ನಾವಿಲ್ಲಿ ಆಕ್ಷನ್ ಕೆಲವು ಅಪ್ಡೇಟ್ ಬಗ್ಗೆ ಮಾತಾಡೋದಾದ್ರೆ, ಮೊದಲಿಗೆ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಆಕ್ಷನ್ ಬಂದ್ಬಿಟ್ಟು ಮೂವತ್ತೊಂದು ಮೇ ಮತ್ತು ಒಂದು ಜೂನ್ಗೆ ನಡೆಯಲಿದೆ. ಮತ್ತೆ ಮೂವತ್ತೊಂದು ಮೇಗೆ ಯಾವುದೇ ಒಂದು I P L ಪಂದ್ಯ ಇರದಿರುವುದರಿಂದ ಆಕ್ಷನ್ ನಮಗೆ ಸಂಜೆ ಏಳು ಗಂಟೆಗೆ ಸ್ಟಾರ್ ಸ್ಪೋರ್ಟ್ಸ್ ಮತ್ತು ಜಿಯೋ ಹಾಟ್ಸ್ಟಾರ್ ಅಲ್ಲಿ ಲೈವ್ ನೋಡಲಿಕ್ಕೆ ಸಿಗುತ್ತದೆ. ಹಾಗೆಯೇ AUCTION ನ ಮೊದಲ ದಿನದಂದೇ ಎಲ್ಲ ಮುಖ್ಯ ಆಟಗಾರರು ಬಿಡ್ಡಿಂಗ್ಗೆ ಬರುತ್ತಾರೆ. ಅಂದರೆ ಕ್ಯಾಟಗರಿ ಎ ಮತ್ತು ಕ್ಯಾಟಗರಿ ಬಿ ಆಟಗಾರರು ಮೊದಲ ದಿನದಂದೇ AUCTION ಬರಲಿದ್ದಾರೆ. ನಂತರ ಒಂದು ಜೂನ್ಗೆ ಎಲ್ಲ ಯಂಗ್ ಆಟಗಾರರೇ AUCTION ಬರುತ್ತಾರೆ. ಹಾಗಾಗಿ ಮೋಸ್ಟ್ ಇಂಟ್ರೆಸ್ಟಿಂಗ್ AUCTION ಬಂದ್ಬಿಟ್ಟು ಮೂವತ್ತೊಂದು ಮೇಗೆನೆ ನಡೆಯುತ್ತೆ. ನಂತರ ನಾವಿಲ್ಲಿ ಪಿ ಕೆ ಎಲ್ ಎರಡ್ ಸಾವಿರದ ಇಪ್ಪತ್ತೈದರ AUCTION ಬರಲಿರುವ ಕೆಲವು ತುಂಬಾ ದೊಡ್ಡ ಆಟಗಾರರ ಬಗ್ಗೆ ಮಾತಾಡೋದಾದರೆ, ಈ ಬಾರಿ AUCTION ಅಲ್ಲಿ ನಮಗೆ ಟಾಪ್ ಫೈವ್ ರೈಟ್ ರೈಡರ್ಸ್ಗಳಾಗಿ ದೇವಾಂಗ್ ದಲಾಲ್, ಆಶು ಮಲಿಕ್, ಅರ್ಜುನ್ ದೇಸ್ವಾಲ್, ಪವನ್ ಶೆರಾವತ್ ಮತ್ತು ಆಶೀಶ್ ನರ್ವಾಲ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಇದರಲ್ಲಿ ನಮ್ಮ ಬೆಂಗಳೂರು ಪವನ್ ಶೆರಾವತ್ ಮತ್ತು ಅರ್ಜುನ್ ದೇಶ್ವಾಲ್ ಅನ್ನು ಟಾರ್ಗೆಟ್ ಮಾಡಬೇಕು. ನಂತರ ನಾವಿಲ್ಲಿ ಲೆಫ್ಟ್ ರೈಡರ್ಸ್ ಬಗ್ಗೆ ಮಾತಾಡೋದಾದರೆ, ಈ ಬಾರಿ ನಮಗೆ AUCTION ಅಲ್ಲಿ as left raiders Vijay Malik, Chuman Singh, Pardeep Narwal, Bharat Hooda ಮತ್ತು ಆಕಾಶ್ ಶಿಂದೆ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಇಲ್ಲಿ ಕೂಡ ನಮ್ಮ ಬೆಂಗಳೂರು ಬೇಕಾದಲ್ಲಿ ಭರತ್ ಹುಡ್ಡಾ ಅಥವಾ ಪರ್ದೀಪ್ ನರ್ವಾಲ್ ಅನ್ನೇ ಟಾರ್ಗೆಟ್ ಮಾಡಬಹುದು. ನಂತರ ನಾವಿಲ್ಲಿ ಟಾಪ್ ಫೈವ್ ರೈಟ್ ಕಾರ್ನರ್ಸ್ ಗಳ ಬಗ್ಗೆ ಮಾತಾಡೋದಾದ್ರೆ, ಅದು ಬಂದ್ಬಿಟ್ಟು ಯೋಗೇಶ್ ದಯ್ಯ, ನಿತೀಶ್ ಕುಮಾರ್, ಶುಭಂ ಶಿಂದೆ, ಅಮ್ರಿ ಎಚ್ ಬಸ್ತಮಿ ಮತ್ತು ರಿಂಕು ಶರ್ಮಾರವರು ಆಗ್ಲಿಕ್ಕೆ ಇದ್ದಾರೆ. ಮತ್ತೆ ನಾವಿಲ್ಲಿ ಟಾಪ್ ಫೈವ್ ಲೆಫ್ಟ್ ಕಾರ್ನರ್ಗಳ ಬಗ್ಗೆ ಮಾತಾಡೋದಾದ್ರೆ, ಅದು ಬಂದ್ಬಿಟ್ಟು ಮೊಹಮ್ಮದ್ ರೇಜಾ ಸದ್ಲೋಯಿ, ಅಂಕಿತ್ ಜಾಗ್ಲಾನ್, ನಿತೀಶ್ ರಾವಲ್, ಅಂಕುಶ್ ರಾಥಿ ಮತ್ತು ಫಜಲ್ ಅತ್ರಾಚಲಿ ಅವರು ಆಗಲಿದ್ದಾರೆ. ಇದರಲ್ಲಿ ನಮ್ಮ ಬೆಂಗಳೂರು ಯಾರನ್ನು ಟಾರ್ಗೆಟ್ ಮಾಡಬಹುದಂತ ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಬಹುದು. ನಂತರ ನಾವಿಲ್ಲಿ ಈ ಬಾರಿ AUCTION ನ ಟಾಪ್ ಫೈವ್ ರೈಟ್ ಕವರ್ಸ್ಗಳ ಬಗ್ಗೆ ಮಾತಾಡೋದಾದ್ರೆ, ಅದು ಬಂದ್ಬಿಟ್ಟು ದೀಪಕ್ ಸಿಂಗ್, ಸಂಜಯ್ ದುಲ್, ಸುರ್ಜೀತ್ ಸಿಂಗ್, ಮಯೂರ್ ಕದಂ ಮತ್ತು ಎಂ ಅಭಿಷೇಕ್ ಅವರು ಆಗ್ಲಿಕ್ಕೆ ಇದ್ದಾರೆ. ಅಂತಿಮದಲ್ಲಿ ನಾವಿಲ್ಲಿ ಟಾಪ್ ಫೈವ್ ಲೆಫ್ಟ್ ಕವರ್ಸ್ಗಳ ಬಗ್ಗೆ ಮಾತಾಡೋದಾದರೆ, ಅದು ಬಂದ್ಬಿಟ್ಟು ಪರ್ವೇಶ್ ಮಲಿಕ್, ಗುರ್ದೀಪ್ ಸಾಂಗ್ವಾನ್, ಪ್ರತೀಕ್ ಗುಲಿಯಾ, ಮಹೇಂದರ್ ಸಿಂಗ್ ಮತ್ತು ಸಂಕೇತ್ ಸಾವಂತ್ ಅವರು ಆಗ್ಲಿಕ್ಕೆ ಇದ್ದಾರೆ. ಹಾಗಾದ್ರೆ ಇದು ಬಂದ್ಬಿಟ್ಟು ನಮಗೆ ಮೂವತ್ತೊಂದು ಮೇಗೆ AUCTION ಟೇಬಲ್ ಅಲ್ಲಿ ನೋಡ್ಲಿಕ್ಕೆ ಸಿಗುವ ಕೆಲವು ಟಾಪ್ ಆಟಗಾರರು. ನಿಮ್ಮ ಪ್ರಕಾರ ಈ ಆಟಗಾರರಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಯಾವೆಲ್ಲ ಆಟಗಾರರನ್ನು ಟಾರ್ಗೆಟ್ ಮಾಡಬೇಕಂತ ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗಾದ್ರೆ ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.